ಮೇಷರಾಶಿಯವರು ಇಂದಿನ ದಿನಮಾನಕ್ಕೆ ನೀವು ದೊಡ್ಡವರನ್ನು ಒಪ್ಕೊಳ್ಳೋದಿಲ್ಲ. ದೊಡ್ಡವರು ಹೇಳುವಂಥದ್ದು ನಿಮ್ಮ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ಏನೋ ಒಂದು ರೀತಿಯಲ್ಲಿ ಹಳೆಯ ಕಾಲದನ್ನೇ ಹೇಳ್ತಾರೆ ಅನ್ನುವಂತಹ ಆಕ್ಷೇಪ ನಿಮ್ಮದಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳು ಜೊತೆಗೆ ಶಿಕ್ಷಕರ ಸಹಾಯವನ್ನು ಪಡ್ಕೊಳ್ಳೋದಕ್ಕೆ, ಅವರಿಂದ ಒಂದಷ್ಟು ಬೆಂಬಲವನ್ನು ನಿರೀಕ್ಷೆ ಮಾಡೋದಕ್ಕೆ ಅವಕಾಶಗಳು ಹೆಚ್ಚಾಗಿರ್ತಕ್ಕಂಥದ್ದು. ಪ್ರಮುಖ ವ್ಯಕ್ತಿಗಳ ಜೊತೆಯಲ್ಲಿ ನಿಮ್ಮ ಸಂಪರ್ಕ ಇರುತ್ತೆ, ಅವರಿಂದ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ ಅವಕಾಶಗಳಾಗತ್ತೆ. ಇವತ್ತಿನ ಕಾಲದ ಮಕ್ಕಳನ್ನೂ ಕೂಡ ಹಿರಿಯರು ಒಪ್ಪುವುದಿಲ್ಲ. ವಯೋಮಾನಕ್ಕನುಗುಣವಾಗಿ ಚಿಕ್ಕವರು ದೊಡ್ಡವರನ್ನ ಒಪ್ಪೋದಿಲ್ಲ, ದೊಡ್ಡವರು ಚಿಕ್ಕವರನ್ನ ಒಪ್ಪೋದಿಲ್ಲ. ಹಳೆಯ ಕಾಲದ್ದನ್ನು ನೀವು ಹೇಳ್ತೀರಿ ಅಂತ ಮಕ್ಕಳ ಆಕ್ಷೇಪ ಇರುತ್ತೆ. ದೊಡ್ಡವರಿಗೆ ನೀವು ಯಾವುದನ್ನೂ ಕೂಡ ಗೌರವಿಸುವುದಿಲ್ಲ ಅಂತ ಹೇಳಿ ಅವರ ಬಗ್ಗೆ ಆಕ್ಷೇಪ ಇರುತ್ತೆ. ಸಾಯಂಕಾಲದ ಹೊತ್ತಿಗೆ ಅನಿರೀಕ್ಷಿತವಾದಂತಹ ಯಾವುದೋ ಒಂದು ಭೇಟಿ ನಿಮಗೆ ಶುಭ ಸಮಾಚಾರವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ಪ್ರೇಮಿಗಳಿಗೆ ಶುಭವಾದಂತಹ ದಿವಸ, ಆದರೂ ಕೂಡ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹದ್ದು. ಅಪರೂಪಕ್ಕೆ ನಿಮಗೇನೋ ಉದಾರವಾದಂತಹ ಸ್ವಭಾವ, ಇದನ್ನು ನೋಡಿ ಅಕ್ಕಪಕ್ಕದವರು, ಬಂಧುಗಳು ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ ಅನ್ನುವಂಥದ್ದು. ಏನಪ್ಪ ಏನೋ ಬದಲಾಗ್ಬಿಟ್ಟಿದ್ದಾರೆ ಅನ್ನುವಂತಹ ಮಾತು ಅವರಿಂದ ಬರುತ್ತೆ ಅಂತ ಅರ್ಥ. ಶ್ರೀರಾಮ ಪರಿವಾರ ದೇವತೆಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ತುಂಬ ಕೋಪ, ತಾಳ್ಮೆಯನ್ನು ಕಳ್ಕೊಳ್ಬೇಕಾದಂತಹ ಪರಿಸ್ಥಿತಿಗಳು ಹೆಚ್ಚು ಹೆಚ್ಚಾಗಿ ಮೇಲಿಂದ ಮೇಲೆ ಬರಬಹುದು. ಜಾಗ್ರತೆಯನ್ನು ವಹಿಸಿ. ಕುಟುಂಬ ಸದಸ್ಯರು ನಿಮ್ಮ ಮಾತನ್ನು ಕೇಳುವಂಥದ್ದಿದೆ, ಅವರಿಗೆ ಸರಿಯಾದಂತಹ ಮಾರ್ಗದರ್ಶನವನ್ನು ಮಾಡಿ ಎನ್ನುವಂಥದ್ದು. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಶತ್ರುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಶತ್ರುಗಳು ದಿನೇ ದಿನೇ ವೃದ್ಧಿ ಆಗ್ತಾರೆ ಅನ್ನುವಂಥದ್ದು. ಆಂತರಿಕವಾದಂತಹ ಶತ್ರುಗಳು ನಿಮ್ಮನ್ನು ಅವಮಾನ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಹಾಗಾಗಿ ನೀವು ಎಷ್ಟು ಜಾಗೃತವಾಗಿದ್ದರೂ ಕೂಡ ಸಾಲದು ಅನ್ನುವಂಥದ್ದು. ನೀವು ಆಡಿದಂತಹ ಮಾತುಗಳು ಹಲವಾರು ಜನಕ್ಕೆ ಮಾರ್ಗದರ್ಶನವಾಗುತ್ತೆ. ಮಕ್ಕಳ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಿ, ತೊಂದರೆಯಾಗ್ತಕ್ಕಂತಹ ಸಾಧ್ಯತೆಗಳೇ ಹೆಚ್ಚಾಗಿದೆ. ಹಾಗಾಗಿ ಇಂದ್ರಾಕ್ಷಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ ವಿಶೇಷವಾದಂತಹ ಪ್ರತಿಭೆ, ಬುದ್ಧಿವಂತಿಕೆ ಇರತಕ್ಕಂಥವರು ಅದನ್ನು ಪ್ರದರ್ಶನ ಮಾಡೋದಕ್ಕೆ, ಸಮಾಜಕ್ಕೆ ತೋರಿಸೋದಕ್ಕೆ, ಸಾರ್ವಜನಿಕವಾಗಿ ಅದನ್ನು ಹೇಳಿಕೊಳ್ಳಿಕ್ಕೆ ಉತ್ತಮವಾದಂತಹ ದಿವಸ. ಬೇರೆಯವರ ವಿಚಾರದಲ್ಲಿ ಮನೆಯವರೆಲ್ಲರೂ ಕೂಡ ನಿಷ್ಠುರವಾಗಬೇಕಾದಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದನ್ನು ಗಮನಿಸ್ಕೊಳ್ಬೇಕು. ಆ ವಿಚಾರದಲ್ಲಿ ಎಷ್ಟು ಮೌನಕ್ಕೆ ಶರಣು ಹೋಗುವಂಥದ್ದಿದೆಯೋ ಅಷ್ಟು ಮಾಡಿದರೆ ನಿಷ್ಠುರವಾಗುವಂಥದ್ದನ್ನು ತಪ್ಪಿಸಬಹುದು ಅಂತ ಅರ್ಥ. ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ದಿವಸ. ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲಿ ನೀವು ಯಶಸ್ವಿಗಳಾಗ್ತೀರಿ.
ಯಾವುದೋ ಒಂದು ಸಮಸ್ಯೆ ಇದೆ ಅಂತ ಹೇಳಿ ನಿಮ್ಮ ಹತ್ರ ಬಂದರೆ ಅದನ್ನು ಬಹಳ ಸುಲಭವಾಗಿ ಸರಳವಾಗಿ ನೀವು ಅದನ್ನು ಬಗೆಹರಿಸ್ತೀರಿ ಅಂತಕ್ಕಂಥದ್ದು. ಆದರೆ ಮನೆಯಲ್ಲಿ ನಿಮ್ಮ ಮಾತಿಗೆ ಬೇಸರ ವ್ಯಕ್ತವಾಗುತ್ತೆ. ನೀವು ಆಡುವಂತಹ ಮಾತಿಗೆ ಬೇರೆಯವರು ಅಷ್ಟೊಂದು ಒಪ್ಪಿಕೊಳ್ಳುವ ರೀತಿಯಲ್ಲಿರೋದಿಲ್ಲ, ಆಕ್ಷೇಪ ಮಾಡ್ತಾರೆ ಅಂತ ಅರ್ಥ. ಮನೆಯಲ್ಲಿ ಮದುವೆಯ ವಿಚಾರ ಮುನ್ನೆಲೆಗೆ ಬಂದು ಶುಭವನ್ನು ನೀಡುವಂಥದ್ದಾಗತ್ತೆ, ಶುಭದ ತೀರ್ಮಾನ ಆಗತ್ತೆ ಅನ್ನುವಂತಹದ್ದು. ಮುಂದಿನ ದಿನಮಾನದಲ್ಲಿ ಆ ಕೆಲಸಕ್ಕೆ ಕೈಗೂಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ವೈಶ್ರವಣನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಆಹಾರ ಮತ್ತು ಔಷಧೋಪಚಾರ ಇದೆರಡೂ ಕೂಡ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವಾಗಿ ಆತಂಕ ಉಂಟಾಗ್ತಕ್ಕಂತಹ ದಿವಸ. ತೆರೆದ ಮನಸ್ಸಿನಿಂದ ಮಾತಾಡಬೇಕು ಅನ್ನುವಂಥದ್ದು, ಇಲ್ಲದೇ ಇದ್ದರೆ ಅದೇ ನಿಮಗೆ ತೊಂದರೆಯಾಗತ್ತೆ. ಯಾವುದನ್ನೂ ಕೂಡ ಮುಚ್ಚಿಟ್ಕೊಳ್ಬಾರ್ದು. ಏನನ್ನ ಹೇಳಬೇಕು ಅಂತ ಇದ್ದೀರೋ ಅದನ್ನು ಸ್ಪಷ್ಟವಾಗಿ ನೇರವಾಗಿ ಹೇಳ್ತಕ್ಕಂಥದ್ದು ನಿಮಗೇ ಒಳ್ಳೆಯದು ಅನ್ನುವಂತಹ ಅರ್ಥ. ಹಣದ ವಿಚಾರದಲ್ಲಿ ಸ್ವಲ್ಪ ಗೊಂದಲ, ನಷ್ಟ, ಹಿನ್ನಡೆ ಇವೆಲ್ಲ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ರಾತ್ರಿಯ ಹೊತ್ತಿಗೆ ಮನೆಯಲ್ಲಿ ಯಾವುದೋ ಸಣ್ಣ ಪುಟ್ಟ ವಿಚಾರಕ್ಕೆ ದೊಡ್ಡ ಮಟ್ಟದ ಜಗಳ ಆಗುವಂತಹ ಸಾಧ್ಯತೆ. ಕಷ್ಟಪಟ್ಟು ದುಡಿದು ತಿನ್ನುವಂಥವ್ರಿಗೆ ಈ ದಿವಸ ಅಷ್ಟೊಂದು ಒಳ್ಳೆಯದಲ್ಲ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಇಲ್ಲ ಅಂತ ಅರ್ಥ. ನೀವು ವಾಮ ಮಾರ್ಗವನ್ನು ಅನುಸರಿಸಬೇಕು ಅನ್ನುವ ಅರ್ಥವನ್ನು ಮಾಡಿಕೊಳ್ಳುವಂಥದ್ದು ಬೇಡ. ಜೊತೆಗೆ ಆರೋಗ್ಯದ ಬಗ್ಗೆ ಸರಿಯಾದಂತಹ ಮಾಹಿತಿ ಇಲ್ಲದೆ ತೊಂದರೆಯನ್ನು ಅನುಭವಿಸ್ತೀರಿ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ದುರ್ಗಾ ಪ್ರಾರ್ಥನೆ, ದುರ್ಗಾರಾಧನೆಯನ್ನು ಮಾಡಿ ಶುಭವಾಗಿ. ಸಿಂಹರಾಶಿ, ಮಾನಸಿಕವಾಗಿ ಒಂದು ರೀತಿಯಲ್ಲಿ ಕಠಿಣವಾದಂತಹ ನಿರ್ಧಾರ, ಬೇರೆಯವರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಬೇಕು ಅನ್ನುವಂತಹ ವಿಚಾರದಲ್ಲಿ ವೈಫಲ್ಯವೇ, ಅಂದರೆ ಮನಸ್ಸು ರಾಜಿಯಾಗೋದಕ್ಕೆ ಒಪ್ಪದೇ ಇರತಕ್ಕಂಥದ್ದಾಗುತ್ತೆ. ಕೋಪ, ಅಸಹನೆ, ತಾಳ್ಮೆ ಇಲ್ಲದೆ ಇರತಕ್ಕಂತಹದ್ದು ಇವುಗಳೆಲ್ಲವೂ ಕೂಡ ಕೆಡಕನ್ನುಂಟು ಮಾಡುತ್ತೆ. ಅದರ ಅನುಭವ ನಿಮಗೆ ಗೊತ್ತಿರಬೇಕು ಅನ್ನುವಂಥದ್ದು. ತಾಯಿಯವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಉದ್ಯೋಗದಲ್ಲಿ ನಿಮ್ಮ ಗುರಿ ಸಾಧನೆಯನ್ನು ಮಾಡೋದಕ್ಕೆ ಹಲವಾರು ಸವಾಲುಗಳು ಎದುರಾಗಬಹುದು. ಸವಾಲುಗಳನ್ನು ಯಾವುದೇ ಕಾರಣಕ್ಕೂ ಸಮಸ್ಯೆಗಳಾಗಿ ಮಾಡಿಕೊಳ್ಬೇಡಿ. ಅವುಗಳನ್ನು ಬಗೆಹರಿಸ್ಕೊಳ್ತಕ್ಕಂತಹ ವಿಶೇಷವಾದಂತಹ ಜಾಣ್ಮೆ ನಿಮ್ಮದಾಗಿರಬೇಕು ಅನ್ನುವಂಥದ್ದು. ವೈವಾಹಿಕ ವಿಚಾರದಲ್ಲಿ ಗೊಂದಲ ಅಥವಾ ವ್ಯತ್ಯಾಸಗಳು, ಗಲಾಟೆ ಇವೆಲ್ಲ ಸರ್ವೇ ಸಾಮಾನ್ಯ ಅನ್ನುವ ರೀತಿಯಲ್ಲಿ ಇರುತ್ತೆ. ಹೊಂದಾಣಿಕೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗಿರ್ತಕ್ಕಂತಹ ವಿಚಾರ ಅಂತ ಹೇಳಿ ಮತ್ತೆ ಜ್ಞಾಪಿಸಬೇಕು. ಅಹಂಭಾವದ ಕಾರಣದಿಂದ ತುಂಬ ಸಮಸ್ಯೆಗಳಾಗತ್ತೆ. ಅಂದರೆ ನಾನೇ, ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ, ನಾನು ಹೇಳಿದ್ದೇ ಎಲ್ಲವೂ ಸರಿ, ಎಲ್ಲರೂ ನನ್ನ ಮಾತನ್ನೇ ಕೇಳಬೇಕು, ನನ್ನ ಮಾರ್ಗವನ್ನೇ ಅನುಸರಿಸಬೇಕು ಅನ್ನುವಂತಹ ಒಂದು ಧೋರಣೆಯ ಭಾವನೆ ನಿಮಗೆ ಅಷ್ಟೊಂದು ಶುಭವಲ್ಲ ಅಂತ ಹೇಳಿ ಜ್ಞಾಪಿಸಬೇಕು. ಶ್ರೀ ಸೂಕ್ತ ಮಂತ್ರಗಳನ್ನು ಶ್ರವಣ ಮಾಡಿ ಶುಭವಾಗಿ.
ಕನ್ಯಾ ರಾಶಿ ಸ್ವಂತ ಉದ್ದಿಮೆಯನ್ನು ಮಾಡ್ತಕ್ಕಂಥವ್ರಿಗೆ ಈ ದಿವಸ ಚೆನ್ನಾಗಿದೆ ಅಂತ ಹೇಳಿ ಹೇಳಬೇಕು. ಜೊತೆಗೆ ನಿಮ್ಮ ಆದಾಯದ ಮೂಲಗಳು ಕೂಡ ಗಟ್ಟಿಯಾಗ್ತಾ ಹೋಗುವಂಥದ್ದು. ನಿಮ್ಮ ವೃತ್ತಿಯಲ್ಲಿ ಕಿರಿಕಿರಿಯಾಗಿ ಸ್ವಲ್ಪ ಮಟ್ಟಿಗೆ ತೊಂದರೆ, ಅಡ್ಡಿ, ಆತಂಕಗಳೆಲ್ಲವೂ ಕೂಡ ನಿಮಗೆ ಕಾಡುವಂಥದ್ದಾಗತ್ತೆ. ಧನಾತ್ಮಕವಾದಂತಹ ಚಿಂತನೆ ಮಾತ್ರ ನಿಮಗೆ ಯಶಸ್ಸನ್ನು ಕೊಡುತ್ತೆ. ಏನೇ ಬರಲಿ ಇದು ಒಳ್ಳೆಯದಕ್ಕೆ ಆಗಿದ್ದು ಅನ್ನುವಂತಹ ಭಾವನೆ ಮನಸ್ಸಿನಲ್ಲಿ ಮೂಡಿಬಿಟ್ರೆ ಎಲ್ಲವೂ ಕೂಡ ಒಳಿತಾಗ್ತಾ ಹೋಗುತ್ತೆ ಅನ್ನುವಂಥದ್ದು. ಕೆಟ್ಟದಾದರೂ ಕೂಡ ನನ್ನ ಯಾವುದೋ ಮುಂದಿನ ಒಳ್ಳೆಯದಕ್ಕೋಸ್ಕರವಾಗಿ ಈಗ ಕೆಡಕಾಗಿದೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ಧನಾತ್ಮಕವಾದಂತಹ ಚಿಂತನೆಯಿಂದ ನಿಮಗೆ ಯಶಸ್ಸಿಗೆ ದಾರಿ ಆಗತ್ತೆ ಅನ್ನುವಂಥದ್ದು. ನಿಮ್ಮ ವಿದ್ಯೆ, ಬುದ್ಧಿ, ಭಾವನಾತ್ಮಕವಾದಂತಹದ್ದು ನಿಮಗೆ ಗೆಲುವಿಗೆ ಅದು ಕಾರಣವಾಗ್ತಕ್ಕಂಥದ್ದಾಗತ್ತೆ. ಅದನ್ನು ಗಮನಿಸಿ ಪೂರ್ವಜನ್ಮದ ಸುಕೃತವನ್ನು ನೆನೆದು ಬಹಳ ಬೇಸರ ಮಾಡ್ಕೊಳ್ತೀರಿ. ಕೆಲವು ವಿಚಾರಗಳಲ್ಲಿ ಹಿಂದೆ ನಾನು ಏನು ಪಾಪ ಮಾಡಿದ್ನೋ ಈಗ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ಮನಸ್ಸಿಗೆ ಅದು ಪಾಪಪ್ರಜ್ಞೆಯಾಗಿ ಕಾಡುವಂಥದ್ದಾಗತ್ತೆ. ಯೋಗ್ಯರಲ್ಲದೆ ಇರತಕ್ಕಂತಹ ವ್ಯಕ್ತಿಗಳ ಪರಿಚಯವಾಗತ್ತೆ. ಅವರ ಜೊತೆಯಲ್ಲಿ ಅನಿವಾರ್ಯವಾಗಿ ಕೆಲಸ ಮಾಡುವಂಥದ್ದು, ವ್ಯವಹರಿಸಬೇಕಾದಂಥದ್ದು ಇರುತ್ತೆ, ಅಥವಾ ದಿವಸವನ್ನು ಕಳಿಬೇಕಾದಂಥದ್ದಿರುತ್ತೆ. ಆಗ ತುಂಬ ಬೇಸರ ಆಗುವಂಥದ್ದು. ಮೃತ್ಯುಂಜಯನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ ಹೊಸ ಯೋಜನೆಯನ್ನು ಪ್ರಾರಂಭ ಮಾಡೋದಕ್ಕೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು, ಜೊತೆಗೆ ಅವಕಾಶಗಳು ಹೆಚ್ಚಾಗಿ ಇರತಕ್ಕಂಥದ್ದಾಗತ್ತೆ. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗುವಂತಹ ಸಾಧ್ಯತೆ ಹೆಚ್ಚಿದೆ, ಗಮನ ಇರಲಿ. ಮನೆ ಮತ್ತು ನಿವೇಶನ ಇದನ್ನು ಮಾರಾಟ ಮಾಡುವಂಥವ್ರಿಗೆ ಲಾಭ ಹೆಚ್ಚಾಗಿ ಸಿಕ್ಕುವಂಥದ್ದಾಗತ್ತೆ. ನೌಕರಿ ಅಥವಾ ವೃತ್ತಿಯಲ್ಲಿ ಹೊಸ ಆಹ್ವಾನಗಳು ಬರಬಹುದು ಅಂತ ಅರ್ಥ. ನಿಮ್ಮ ಮೂಲ ಉದ್ದೇಶ ಏನಿದೆಯೋ ಅದನ್ನು ತಲುಪೋದಕ್ಕೆ ಅವಕಾಶಗಳು ಸ್ವಲ್ಪ ಕಡಿಮೆ ಇರುತ್ತೆ. ಬೆನ್ನು ಮೂಳೆ ಅಥವಾ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಂಥವರಿಗೆ ತೊಂದರೆ ಇದೆ, ಸ್ವಲ್ಪ ಎಚ್ಚರಿಕೆ ಇರಲಿ. ಮಂಗಳ ಗ್ರಹವನ್ನು ಪ್ರಾರ್ಥನೆ ಮಾಡಿ. ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ ಎಂಬತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ವೃಶ್ಚಿಕ ರಾಶಿ ಪಿತ್ರಾರ್ಜಿತವಾದಂತಹ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಗಳು ಉಂಟಾಗತ್ತೆ. ಏನೋ ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥದ್ದಾಗತ್ತೆ. ಸರ್ಕಾರದ ಕೆಲವು ನಿಯಮಗಳನ್ನು, ಕಾನೂನು ಕ್ರಮಗಳನ್ನು ಸರಿಯಾಗಿ ಪಾಲಿಸದೇ ಇರತಕ್ಕಂತಹ ನಿಮಗೆ ಅದು ಒಂದಷ್ಟು ಅಡ್ಡಿಯಾಗತ್ತೆ. ಹಾಗಾಗಿ ಆ ಕಾನೂನನ್ನು ಕೈಗೆತ್ಕೊಳ್ತಕ್ಕಂತಹದ್ದು, ನನಗೆ ಯಾವುದೋ ಅಧಿಕಾರ ಇದೆ ಎನ್ನುವಂಥದ್ದು, ಧನಮದ ಇದೆ ಎನ್ನುವಂಥದ್ದು, ಇದರಿಂದ ವಿರುದ್ಧವಾಗಿ ನಡ್ಕೊಂಡಾಗ ಸಂಕಷ್ಟಕ್ಕೆ ಒಳಗಾಗಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆ. ವೈದ್ಯರಿಗೆ ಹಿನ್ನಡೆ ಅಥವಾ ನಷ್ಟ ಆಗ್ತಕ್ಕಂತಹ ದಿನ ಇದು. ಜೊತೆಗೆ ಕುಟುಂಬದವರ ವಿಶ್ವಾಸ ಚೆನ್ನಾಗಿರಬೇಕು. ಅವರ ವಿಶ್ವಾಸವೇ ಚೆನ್ನಾಗಿಲ್ಲ ಅಂತಂದರೆ ವ್ಯವಹಾರಗಳು ಸುಗಮವಾಗಿ ನಡೀದೇ ಇರತಕ್ಕಂಥದ್ದಾಗತ್ತೆ. ಅವರ ಸಹಕಾರ ಯಾವುದಕ್ಕೂ ಕೂಡ ಸಿಕ್ಕದೇ ಇರೋ ಹಾಗಾಗತ್ತೆ ಅಂತ ಅರ್ಥ. ಮನೆ ಮತ್ತು ನಿವೇಶನ ಯಾವುದನ್ನಾಗಲಿ ಖರೀದಿಯನ್ನು ಮಾಡದಿರೆ ನೀವು ನಷ್ಟವನ್ನು ಅನುಭವಿಸ್ತೀರಿ. ಅದರಿಂದ ಇವತ್ತು ಆ ಖರೀದಿ ಬೇಡ ಅಂತ ಅರ್ಥ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅಷ್ಟೇ ತಕ್ಕ ಮಟ್ಟಿಗೆ ಆ ವ್ಯವಹಾರಗಳು ನಡೆಯುತ್ತೆ ಅನ್ನುವಂಥದ್ದಷ್ಟೇ ಬಿಟ್ಟರೆ ಲಾಭದ ದಿನಗಳಲ್ಲ ಅನ್ನುವಂಥದ್ದು ಜ್ಞಾಪಕವಿರಲಿ. ಭೂವರಾಹ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಮುಂದೆ ಆಗಬೇಕಾದಂತಹ ವ್ಯವಹಾರಗಳ ಒಂದು ಶುಭ ಸೂಚನೆ ಎಂದು ನಿಮಗೆ ಸಿಕ್ಕಲಿ. ಶುಭವಾಗಿ. ಧನುರಾಶಿ ವೃತ್ತಿಪರ ಮಹಿಳೆಯರಿಗೆ ಆರ್ಥಿಕವಾದಂತಹ ನೆರವು ಸಿಗ್ತಕ್ಕಂತಹ ದಿವಸ. ನಿಮಗೆ ಹಣಕಾಸಿನ ಸಹಾಯ ಆಗುತ್ತೆ. ವ್ಯವಹಾರವನ್ನು, ಉದ್ಯೋಗವನ್ನು, ವೃತ್ತಿಯನ್ನು ಮಾಡೋದಕ್ಕೆ, ಉದ್ದಿಮೆಯನ್ನು ಮಾಡೋದಕ್ಕೆ ಒಂದಷ್ಟು ಸಹಕಾರ ಸಿಕ್ಕುವಂಥದ್ದಾಗತ್ತೆ. ಯಾವುದೇ ವ್ಯವಹಾರ ಅಥವಾ ದುಡ್ಡಿನ ವಿಚಾರಗಳನ್ನು ಮನೆಯಲ್ಲಿ ತಿಳಿಸುವಂಥದ್ದು ಉತ್ತಮ. ಸರಿಯಾದಂತಹ ರೀತಿಯ ಮಾಹಿತಿಯನ್ನು ಮನೆಗೆ ಕೊಟ್ಟಿರಬೇಕು ಅಂತ ಅರ್ಥ. ವಿದ್ಯಾರ್ಥಿಗಳಿಗೆ ಕೆಲವು ವಿಚಾರಗಳಲ್ಲಿ ಜಗಳ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಿಂದೆ ಮಾಡಿದಂತಹ ಯಾವುದೋ ವ್ಯವಹಾರ, ದುಡ್ಡು ಅಥವಾ ದ್ರವ್ಯ ಈ ದಿವಸ ನಿಮ್ಮ ಕೈ ಸೇರೋದಕ್ಕೆ ಅವಕಾಶಗಳು ಹೆಚ್ಚಾಗಿದೆ. ದೈನಂದಿನವಾದಂತಹ ದಿನಚರಿಯಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳಾಗತ್ತೆ. ನೀವೇನೋ ಪ್ಲಾನ್ ಮಾಡ್ಕೊಂಡಿರ್ತೀರಿ, ಆ ಪ್ಲಾನ್ ಪ್ರಕಾರ ಎಲ್ಲ ಕೆಲಸಗಳು ನಡೆಯೋದಿಲ್ಲ, ಅದರಲ್ಲಿ ವ್ಯತ್ಯಾಸಗಳಾಗತ್ತೆ. ತಾಳ್ಮೆ ಇರಬೇಕು. ಏನೋ ವ್ಯತ್ಯಾಸ ಆಗಿದೆ, ಇರಲಿ ಪರವಾಗಿಲ್ಲ ಅನ್ನುವಂತಹ ಒಂದು ಹೊಂದಾಣಿಕೆಯ ಮನೋಭಾವ ಇದ್ದರೆ ಅದು ಅನುಕೂಲವಾಗತ್ತೆ. ನೌಕರಿ ಅಥವಾ ವೃತ್ತಿಯಲ್ಲಿ ಸಮಾಧಾನ ಸಿಕ್ಕುವಂತಹ ದಿವಸ. ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಎಂಬುದಾಗಿ ಎಂಟು ಬಾರಿ ಪಠನೆ ಮಾಡಿ. ಶುಭವಾಗಿ. ಮಕರ ರಾಶಿ ಅಪೂರ್ಣವಾದಂತಹ ಕೆಲವು ಕೆಲಸಗಳಿಂದ ಅವಮಾನವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನವ ವಿವಾಹಿತರಿಗೆ ಯಾವುದೋ ಒಂದು ಪ್ರವಾಸದ ಖುಷಿ ಜೊತೆಗೆ ಸಂತೋಷ ಅವರಲ್ಲಿ ಹೆಚ್ಚು ಉತ್ಸಾಹವನ್ನು ಉಂಟು ಮಾಡ್ತಕ್ಕಂಥದ್ದಿದೆ. ಬೇರೆಯವರ ಜೊತೆ ಮಾತಾಡುವಾಗ ಎಚ್ಚರಿಕೆ ಇರಲಿ. ನೀವು ಆಡಿದಂತಹ ಮಾತುಗಳನ್ನೇ ತಿರುಚಿ ನಿಮ್ಮದೇ ತಪ್ಪು ಅನ್ನುವಂತಹ ಒಂದು ಪ್ರಸಂಗವನ್ನು ಹುಟ್ಟುಹಾಕುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಬೋನಸ್ ಅಥವಾ ಒಂದಷ್ಟು ಹೆಚ್ಚಿನ ಹಣ ಸಿಕ್ಕುವಂತಹ ಸಾಧ್ಯತೆ ಇದೆ ಅಂತ ಅರ್ಥ. ಬೆಳಗ್ಗೆ ಎದ್ದ ತಕ್ಷಣ ಶುಭ ಸುದ್ದಿಯನ್ನು ಕೇಳಿ ಆನಂದದಾಯಕವಾದಂತಹ ಮನಸ್ಸು ಬಹಳ ಪ್ರಫುಲ್ಲವಾಗಿ ಕೆಲಸವನ್ನು ಮಾಡುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗತ್ತೆ. ಹವಾಮಾನ ವೈಪರೀತ್ಯ, ಕಾಲಕ್ಕೆ ಅನುಗುಣವಾದಂತಹ ಬದಲಾವಣೆ ಇವೆಲ್ಲವನ್ನ ಗಮನಿಸ್ಕೊಳ್ಬೇಕಾದಂಥದ್ದು. ಓಂ ನಮಃ ಶಿವಾಯ ಎಂಬುದಾಗಿ ಶಿವಪಂಚಾಕ್ಷರಿ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಿ, ಶಿವನನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ಕುಂಭರಾಶಿ ವ್ಯಾಪಾರ ವ್ಯವಹಾರ ಬೇರೆ ಏನಾದರೂ ಆಲೋಚನೆಗಳಿದ್ದರೆ, ಬೇರೆ ಬೇರೆ ಕಾರ್ಯಯೋಜನೆಗಳಿದ್ದರೆ ಅವೆಲ್ಲವೂ ತಕ್ಕ ಮಟ್ಟಿಗೆ ಕೂಡಿ ಬರ್ತಕ್ಕಂತಹ ಕಾಲ ಅಂತ ಹೇಳಿ ಹೇಳಬೇಕಾದಂಥದ್ದು. ಈ ದಿವಸ ಚೆನ್ನಾಗಿದೆ. ಅನಗತ್ಯವಾದಂತಹ ವಿಚಾರಕ್ಕೆ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ದಿನ ಚೆನ್ನಾಗಿರುವಾಗ ಒಳ್ಳೆಯ ಕೆಲಸಗಳನ್ನು ಮಾಡಿ, ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಿ, ಸಾರ್ವಜನಿಕವಾಗಿ ಒಂದಷ್ಟು ಕೆಲಸಗಳನ್ನು ಮಾಡಿ, ಸಮಾಜಕ್ಕೆ ಹೊಸ ಹೊಸ ಸಂದೇಶಗಳನ್ನು ಶುಭವಾಗಿ ತಲುಪಿಸಿ, ಕಿರಿಯರಿಗೆ ಮಾದರಿಯಾಗಿ ಅನ್ನುವಂಥದ್ದು. ಮನೆಯಲ್ಲಿ ಕಳೀತಕ್ಕಂತಹ ಪ್ರತಿಯೊಂದು ಕ್ಷಣವೂ ಕೂಡ ಬಹಳ ಮೌಲ್ಯಯುತವಾಗಿರುತ್ತೆ. ಹಾಗಾಗಿ ದಿನಕ್ಕೆ ಸಮಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾದಂತಹದ್ದು. ಮಂಗಳ ಕಾರ್ಯದ ಬಗ್ಗೆ ಚರ್ಚೆಯನ್ನು ನಡೆಸ್ತೀರಿ, ಅದು ಏನೋ ಒಂದು ರೀತಿಯಲ್ಲಿ ಖುಷಿಯನ್ನು, ಉತ್ಸಾಹವನ್ನು ಹೆಚ್ಚು ಮಾಡ್ತಕ್ಕಂತಹದ್ದಾಗತ್ತೆ. ಮಕ್ಕಳು ಮತ್ತು ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ಲೋಕದಲ್ಲಿ ವ್ಯವಹರಿಸ್ತಾ ಇರ್ತೀರಿ. ಮಕ್ಕಳಿಗೇನೋ ಪರವಾಗಿಲ್ಲ, ಆದರೆ ವಿದ್ಯಾರ್ಥಿಗಳು ಓದನ್ನು ಮುಂದಿಟ್ಟುಕೊಂಡು ಆ ರೀತಿ ಸ್ವೇಚ್ಛೆಯಾಗಿ ವಿಹರಿಸಿದರೆ ಮುಂದಿನ ದಿನಮಾನದಲ್ಲಿ ಕಷ್ಟವಾದೀತು ಅನ್ನುವಂತಹ ಸಾತ್ವಿಕ ಎಚ್ಚರಿಕೆ ಇದಾಗಿರುತ್ತೆ. ಮನೆಯವರಿಗೆ ಬಹಳ ಸಂತೋಷ ಮತ್ತು ತೃಪ್ತಿಯನ್ನು ನಿಮ್ಮ ಕಡೆಯಿಂದ ಕೊಡ್ತೀರಿ ಅಂತಕ್ಕಂಥದ್ದು. ಮಹಾವಿಷ್ಣುವಿನ ಸ್ಮರಣೆ, ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಮಾನಸಿಕವಾದಂತಹ ಒತ್ತಡ, ಹೆಚ್ಚಿನ ಖರ್ಚು ಎಲ್ಲವೂ ಕೂಡ ಒಟ್ಟಿಗೆ ನಿಮ್ಮನ್ನು ಆಕ್ರಮಿಸಬಹುದು ಅಂತ ಅರ್ಥ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗುತ್ತೆ, ಗಾಬರಿ ಆಗ್ತಕ್ಕಂಥದ್ದು ಬೇಡ. ಚಿಕಿತ್ಸೆಯನ್ನು, ಸೂಕ್ತವಾದಂತಹ ಮಾರ್ಗದರ್ಶನವನ್ನು, ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ ಅಂತ ಅರ್ಥ. ವಿದ್ಯಾರ್ಥಿಗಳಿಗೆ ಮುಂದಿನ ಪರೀಕ್ಷಾ ವಿಚಾರಕ್ಕೆ ಬೇಕಾದಷ್ಟು ತಯಾರಿಗೆ ಅವಕಾಶ ಇದ್ದರೂ ಕೂಡ ಕಾಲವನ್ನು ಕಳೀತಕ್ಕಂಥದ್ದು, ಹಾಗಾಗಿ ಓದೋದಕ್ಕೆ ಮನಸ್ಸಿಲ್ಲದೆ ಇರತಕ್ಕಂಥದ್ದು ದುರ್ದೈವ ಅಂತಲೇ ಹೇಳಬೇಕಾಗತ್ತೆ. ತುಂಬ ಅನಗತ್ಯವಾದಂತಹ ವಿಚಾರಗಳು ಮನಸ್ಸಿಗೆ ಬರುತ್ತೆ. ಅಗತ್ಯವಾಗಿ ಯೋಜನೆ ಮಾಡಿದಂತಹ ಕೆಲವು ಕಾರ್ಯಕ್ರಮಗಳು, ಕೆಲಸಗಳು ಸ್ಥಗಿತವಾಗುವ ಸಾಧ್ಯತೆ. ಇದರ ಮಧ್ಯೆ ಬೇರೆ ಬೇರೆ ಕಿರಿಕಿರಿಗಳು ಬೇರೆ ನಿಮಗೆ ದಿವಸವನ್ನು ಹಾಗೆ ಕಳೆಯುವ ಹಾಗೆ ಮಾಡಿಬಿಡುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದ್ರಿಂದ ಕೆಲಸದಲ್ಲಿ ಒಂದಷ್ಟು ಅಡಚಣೆ, ಅಧಿಕವಾದಂತಹ ಖರ್ಚು, ಮನಸ್ಸಿಗೆ ಹಿಂಸೆ, ಇವೆಲ್ಲವನ್ನ ಈ ದಿವಸ ಸಾಲು ಸಾಲಾಗಿ ನೋಡಬೇಕಾದಂತಹದ್ದು. ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ.